Audio Jungle. Audio Jungle.
Sandur ಪಟ್ಟಣದ ವೀರಶೈವ ಸಮಾಜ ಸಂಘದಿಂದ ಹುಬ್ಬಳ್ಳಿಯಲ್ಲಿ ನಡೆದ ಕಾಲೇಜು ವಿದ್ಯಾರ್ಥಿನಿ ನೇಹಾ ಹಿರೇಮಠರವರ ಕೊಲೆ ಪ್ರಕರಣದ ಬಗ್ಗೆ ರಾಜ್ಯ ಸರ್ಕಾರದ ನಿಲುವನ್ನು ಖಂಡಿಸಿ ಇಂದು ಆರೋಪಿಗೆ ಗಲ್ಲು ಶಿಕ್ಷೆ ನೀಡುವಂತೆ ಪ್ರತಿಭಟನೆ ಮೂಲಕ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸಂಡೂರು ವೀರಶೈವ ಸಂಘದ ಸರ್ವ ಸದಸ್ಯರು, ಪದಾಧಿಕಾರಿಗಳು, ಮಹಿಳೆಯರು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ರು.
ಬೇಕೇ ಬೇಕು, ಬೇಕೇ ಬೇಕು. ಅನ್ಯಾಯದ ವಿರುದ್ಧ ಹೋರಾಟ, ಅನ್ಯಾಯದ ವಿರುದ್ಧ ಹೋರಾಟ, ಅನ್ಯಾಯದ ವಿರುದ್ಧ ಹೋರಾಟ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅನ್ಯಾಯದ ವಿರುದ್ಧ ಹೋರಾಟ, ಅನ್ಯಾಯದ ವಿರುದ್ಧ ಹೋರಾಟ. ಬೇಕೇ ಬೇಕು. ಎಲ್ಲವರೆಗೂ ಹೋರಾಟ, ನ್ಯಾಯ ಸಿಗುವವರೆಗೂ ಹೋರಾಟ, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯಕ್ಕಾಗಿ ಹೋರಾಟ, ನ್ಯಾಯ ಸಿಗುವವರೆಗೆ ಹೋರಾಟ, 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 ಹೋರಾಟ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಆರೋಪಿಗೆ, ಆರೋಪಿಗೆ, ಅಪರಾಧಿಗೆ, ಆರೋಪಿಗೆ, ಅಪರಾಧಿಗೆ.
ನಿರಂತರವಾಗಿರುತ್ತೆ. ಎಲ್ಲಿ ತಕ್ಕನ ನೇಹ ಕುಟುಂಬದವರಿಗೆ ಅನ್ಯಾಯ ಆಗಿರೋದು, ಆರೋಪಿಗೆ ಶಿಕ್ಷೆ ಆಗಬೇಕಲ್ಲ, ಆ ಗಲ್ಲು ಶಿಕ್ಷೆ ಆಗತಕ್ಕನ ನಿರಂತರವಾಗಿ ನಾವು ಹೋರಾಟ ಮುಂದುವರಿ ಮಾಡಿಸ್ತಾ ಇರ್ತೀವಿ.
ಏನಿಲ್ಲ, ಈಗಾಗಲೇ ರಾಜ್ಯಾದ್ಯಂತ ಸಂಘ ಸಂಸ್ಥೆಗಳು ಹಲವಾರು ನಮ್ಮ ಸಮಾಜದ ಮುಖಂಡರು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲ ಸಮಾಜದ ಮುಖಂಡರು ಒಕ್ಕರಲಿಂದ ಇದನ್ನ ಕ್ಷಮೆ ಅಕ್ಷಮವಾಗಿ ಅಕ್ಷಮ ಅಪರಾಧ ಅಂತೇಳಿ ಘೋಷಣೆ ಮಾಡಿದ್ದಾರೆ. ಈಗ ಈ ಒಂದು ಸಂದೇಶ, ಈ ಹತ್ಯೆಯಿಂದ ಒಂದು ಸಂದೇಶ ಅಂತ ಹೋಗ್ಬೇಕಾಗಿದೆ ರಾಜ್ಯಕ್ಕೆ. ಮುಂದಿನ ದಿನಮಾನಗಳಲ್ಲಿ ಯಾವುದೇ ಸಮಾಜ ಆಗಲಿ ಈ ಕೃತ್ಯಂತ ಮಾಡದಂತರಿಗೆ ಹಿಂದೆಲೇ ಒಂದು ಮರಣದಂಡನೆ ಅಂತ ಶಿಕ್ಷೆ ಆದರೆ ಮುಂದಿನ ಜನಾಂಗಕ್ಕೆ ಒಂದು ಒಳ್ಳೆಯ ಭಯ ವಾತಾವರಣ ಆಗ್ತದೆ. ಯಾಕಂದರೆ ಸ ಈ ಕಾನೂನಲ್ಲಿ ಬಿಗಿಲ್ಲ ಅಂದರೆ ಯಾವುದೇ ಹೋರಾಟ ಇಂಥ ಅಕ್ರಮ ಮಾಡಲಿಕ್ಕೆ ಕಷ್ಟ, ಅವಕಾಶ ಕಡಿಮೆ ಇರ್ತದೆ.
ಅವಕಾಶ ಇರುತ್ತೆ.
ಯಾವಾಗ ಕಾನೂನು ತನ್ನ ಕ್ರಮ ಬಿಗಿ ಇರ್ತದೋ ಕಾನೂನು ಕೃತ್ಯ ಮಾಡೋರು ಸತ ಹೆದರಿಕೆ ಅಂತಾರೆ. ಇಂಥ ದಿನಮಾನಗಳಲ್ಲಿ ನಾವು ಒಂದೇ ಮಾತು ಹೇಳೋದು, ಶೀಘ್ರವೇ ಕಾನೂನಿಗೆ ತಿದ್ದುಪಡಿ ತಂದು ಬೇರೆ ರಾಜ್ಯಗಳಲ್ಲಿ ಏನು ಈಗ ಇದೆ ಅಂಥದನ್ನೇ ಕರ್ನಾಟಕ ಸರ್ಕಾರದಲ್ಲಿ ತಂದು ಈ ಇಂಥ ಗೃಹ ಕೃತ್ಯಗಳು ಮುಂದೆ ನಡಬಾರ್ದು ಅಂತೇಳಿ ಸಮಾಜದ ಶಾಂತಿ ತೋಟ ಏನು ಕರ್ನಾಟಕ ಶಾಂತಿ ನೆಮ್ಮದಿಗೆ ಹೆಸರುವಾಗಿ ಆಗಿರ್ತದೆ. ಎಲ್ಲ ಜನಾಂಗದವರ ಪ್ರೀತಿ ನೆಮ್ಮದಿಯಿಂದ ಇರ್ತಕ್ಕಂಥ ಈ ರಾಜ್ಯ ಮುಂದೆ ಸುಭಿಕ್ಷವಾಗ್ತದೆ ಅಂತೇಳಿ ನನ್ನ ಹೇಳಿಕೆಯನ್ನು ಇಷ್ಟಪಡ್ತೀನಿ.
ಹುಡುಗಿ ತಾಯಿಗೆ ಎಷ್ಟು ನೋವು ಇರ್ತೈತಿ, ಆ ಒಂದು ನೋವು ನಮಗೆ ಗೊತ್ತಾಗ್ತದೆ. ಅದಕ್ಕೆ ಅವಳಿಗೆ ದಯವಿಟ್ಟು ನ್ಯಾಯ ಸಿಗಬೇಕು ನಾವು ಕೇಳ್ತೀವಿ.
ಸರ್ ಸರ್ ಅಲ್ಲಿ ಟೋಟ್ಲ್ ಏಳು ಮರ್ಡರ್ ಆಗಿರ್ತಕ್ಕಂಥದ್ದು. ನೇಹದ ಹತ್ಯೆ ಆದ್ಮ್ಯಾಗ ನೇಹದ ಹತ್ಯೆದು ಯಾಕೆ ಅಷ್ಟು ಬರ್ತದೆ ಅಂತ ಸ್ಟೂಡೆಂಟ್ ಅದ್ರ ಜೊತೆಗೆ ಎಲ್ಲದೂ ಸಹ ಬಂದಿದ್ರು. ಜಾಸ್ತಿ ಇದೊಂದು ಸ್ವಲ್ಪ ಫೋಕಸ್ ಆಗ್ತಾ ಹೋಯ್ತು. ಈ ನೇಹ ಕುಟುಂಬಕ್ಕಾಗಿರ್ತಕ್ಕಂಥದ್ದಕ್ಕೆ ಮೊನ್ನೆ ನಿನ್ನೆ ಸಿ I ಡಿಗೆ ಒಪ್ಪಿಸಿ ಮಾನ್ಯ ಮುಖ್ಯಮಂತ್ರಿಗಳು ಈಗ ಅದನ್ನ ಒಂದು ಸ್ಪೆಷಲ್ ಕೋರ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಬಟ್ ಅದು ಹೇಳಿಕೆ ಎಲೆಕ್ಷನಿಗೆ ಸೀಮಿತ ಆಗಬಾರ್ದು. ಸ್ಪೆಷಲ್ ಕೋರ್ಟ್ ಮಾಡಿ ಇಮಿಡಿಯೇಟ್ಲಿ ಅದಕ್ಕೆ ಮರಣದಂಡನೆ ಆಗ್ತಕ್ಕಂಥ, ಗಲ್ಲಿಗೆ ಏರ್ಸ್ತಕ್ಕಂಥದ್ದನ್ನ ಒಳ್ಕೊಡ್ಬೇಕು. ಡಿಲೇ ಆದ್ರೆ ಏನಾಗ್ತವೆ? ಸಾಕ್ಷಿಗಳು ನಾಶ ಆಗ್ತವೆ. ಅದಕ್ಕೆ ಈಗೇನು ಅವರು welcome ಮಾಡ್ತೀವಿ ನಾವು. ಸ್ಪೆಷಲ್ ಕೋರ್ಟ್ ಮಾಡಿ, ಸಿ I D ಮಾಡಿ ಸ್ಪೆಷಲ್ ಕೋರ್ಟ್ ಮಾಡ್ತೀವಿ ಅಂತ ಮಾಡ್ತೀವಿ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಅವ್ರದೇ ಸರ್ಕಾರ ಇರೋದ್ರಿಂದ ಗ್ರಂಥವೆತ್ತ ಮುಖ್ಯಮಂತ್ರಿಗಳು ಯು ಪಿ ಮಾಡೋದು ಅಂದ್ರೆ ಬುಲ್ಡೋಜರ್ ಬಾಬಾ ಏನು ಮಾಡ್ತಾರೆ? ಎನ್ಕೌಂಟರ್ ಸ್ಪೆಷಲಿಸ್ಟ್. ಅದಂದ್ರೆ ಕಾನೂನಲ್ಲಿ ಇಲ್ಲ. ಎನ್ಕೌಂಟರ್ ಮಾಡ್ಬೇಕಂದ್ರೆ ಅದು ಕಾನೂನು ತಿದ್ದುಪಡಿ ಏನು ಮಾಡೋಕ್ಕಾಗಲ್ಲ. ಬಟ್ ಹಂಗೆ ಒಂದೆರಡು ಆದ್ರೇನೆ ಅದಕ್ಕೊಂದು ಹತೋಟಿಗೆ ಬರುತ್ತೆ ಅಂತೇಳಿ ನನ್ನ ಅಭಿಪ್ರಾಯ.
ಅಷ್ಟೇ ಕರೆ ನಿ- ನಿಜವಾದ ನ್ಯಾಯ ಮರಣದಂಡನೆ ವಿಧಿಸಿದ್ರೆ ನೆಕ್ಸ್ಟ್ ರಾಜ್ಯದಲ್ಲೇ ಯಾವ ಮಕ್ಕಳು ಈಗ ಎಷ್ಟೋ ಆಸೆ ಇರುತ್ತೆ ತಾಯಿಗಳಿಗೆ, ಆ ತಾಯಿಗಳು ಮನಸ್ಸೆಲ್ಲ ಒಡೆದ್ಬಿಟ್ಟಿದ್ದಾರೆ. ಯಾಕಂದ್ರೆ ಇದು ಅನ್ಯಾಯ. ಆದಷ್ಟು ಶೀಘ್ರದಲ್ಲೇ ನಾವು ಕೇಳಿದಿಷ್ಟೇ ಆಗಿರ್ತಕ್ಕಂಥ ಅನ್ಯಾಯ. ಆಮೇಲೆ ಆ, ಒಂದು ವೇಳೆ ನೀವು ಯಾರಾದರೂ ನ್ಯಾಯ ಕೊಡಿಸದೆ ಹೋದ್ರೆ ಮತ್ತೆ ಉಗ್ರ ಹೋರಾಟ ಮಾಡಿ ಮರಣದಂಡನೆ ವಿಧಿಸೋವರೆಗೂ ಈ ಹೋರಾಟ ಮುಂದುವರಿತೈತಂತ ಇವತ್ತು ತಾಲೂಕು ಕಚೇರಿ ಮುಂದೆ, ಮಾಧ್ಯಮದವ್ರ ಮುಂದೆ ನಾನು ಹೇಳ್ತಾ ಇದ್ದೀನಿ. ಇಲ್ಲೇ ಬಿಡಲ್ಲ, ಮುಂದುವರ್ಸ್ತಾ ಬರ್ತೀವಿ. ಮರಣದಂಡ ಕೊಡ್ಸೇ ಕೊಡಿಸ್ತೀವಿ. ಆ ನೇಗಾಗಿರ್ತಕ್ಕಂಥ ಅವ್ರ ಮನೆಗಾಗಿರ್ತಕ್ಕಂಥ ಕುಟುಂಬಕ್ಕೆ ನೋವನ್ನ ನಾವೆಲ್ಲರೂ ಸೇರಿ ಒಗ್ಗಟ್ಟಿನಿಂದ, ಏನು ವೀರಶೈವ ಒಗ್ಗಟ್ಟಿದಲ್ಲ, ಅದನ್ನ ಬಿಡಲ್ಲ. ಈಗ ಎಲೆಕ್ಷನ್ ಬದವೆ ಅದು ಇದು ಅಂತ ಏನಾದ್ರು ಹೇಳ್ಕೊಂಡು ಜಾರ್ಕೋಬೋದು, ಆದ್ರೂ ಜಾರಕ್ ಬಿಡಲ್ಲ. ಬೇರೆ ರೀತಿ ಅಂತ ಮಾಡ್ಬೋದು. ಅದೇ ಥರ ಮಾಡಿ ಕಠಿಣ ಶಿಕ್ಷೆ ಮಾಡಲೇಬೇಕಂತ ಕೇಳ್ಕೊಂತ ಇದೀನಿ. ಧನ್ಯವಾದ.
ಒಂದು ಹೆಣ್ಣಂದ್ರೆ ಎಷ್ಟು ಅವರು ಕ್ರೂರವಾಗಿ ಕೊಂದಾರಂದ್ರೆ ನಿಮಗೆ ಅದು ಅಡ್ ತಾಯಿಗೆ ಗೊತ್ತಿರ್ತದೆ ಆ ಸಂಕಟ ಏನಂಬುದು. ಇವತ್ತು ಹುಬ್ಬಳ್ಳಿ ಮಗಳು, ನಾಳೆ ಸಂಡೂರ್ ಮಗಳು, ನಾ ಇಡೀ ದೇಶಕ್ಕೆ ಆಕಿ ಒಬ್ಬಳು ಮಗಳೇ. ನಾವು ತಾಯರಂದ್ರೆ ನಮ್ಮ ಮಕ್ಳು ನಾಳೆ ಹೆಣ್ಮಕ್ಳೇ. ಹೆಣ್ಮಕ್ಳಿಗೆ ಇಷ್ಟು ದೊ- ಶೋಷಣೆ ಆಗ್ತೈತಂದ್ರೆ ಅರ್ಥ ಮಾಡ್ಕೋಬೇಕು. ಗಂಡ್ ಮಕ್ಳಾಗ್ಲಿ ಹೆಣ್ಮಕ್ಳಾಗ್ಲಿ ಎಷ್ಟ್ರ ಮಟ್ಟಿಗೆ ಬರ್ಬರವಾಗಿ ಹತ್ಯೆ. ಪಬ್ಲಿಕ್ ಅಂತ ದೊಡ್ಡ college, B V B college ಯೂನಿವರ್ಸಿಟಿಯಾಗೇನೆ ಆಗ್ಲ ಹಾಲಾಗಲೇ ಕೊಲೆ ಆಗೈತಂದ್ರೆ ಇದಕ್ಕೆ ಎಷ್ಟು ಖಂಡನೀಯವಾಗಿ ನಾವು ಹೋರಾಟ ಮಾಡ್ಬೇಕಾಗ್ತತಿ. ಇದಕ್ಕೆ ಇದಕ್ಕೆ ಸರ್ಕಾರ ಆಗ್ಲಿ ಇನ್ನೊಂದಾಗ್ಲಿ ಕಾನೂನು ಪ್ರಯುಕ್ತ ಕಠಿಣವಾಗಿ ಗಲ್ಲು ಶಿಕ್ಷೆ ಇಲ್ಲಾಂದ್ರೆ ಆ ಅತ ಫೈರ್ ಮಾಡೇನೆ ಸಾಯಿಸ್ಬೇಕಂತ ಹೇಳ್ತೀವಿ. ಹಂಗ್ ಮಾಡಿದಾಗ ಏನಾಗ್ತತೆ, ಇನ್ನೊಬ್ರು ಇಂಥ ಕೃತ್ಯಗಳನ್ನ ಮಾಡೋದು ದೇಶಾದ್ಯಂತ ಕಡಿಮೆ ಆಗ್ತಾ ಹೋಗ್ತತೆ. ಒಬ್ರಿಗೆ ಏನಾದ್ರೂ ಶಿಕ್ಷೆ ಆದ್ರೆ ಅದ್ರ ಮುಖಾಂತರ ಕಡಿಮೆ ಆಗ್ತೈತೆ. ದಯವಿಟ್ಟು ಮಕ್ಕಳನ್ನ ಫಾಲೋ ಮಾಡ್ರಿ. ಏನಾದ್ರೂ ಈ ತರ ಆಯ್ತಂದ್ರೆ ಅಲ್ಲೇ ಕಡಿವಾಣ ಹಾಕ್ರಿ, ಮುಂದುವರೆಕ್ ಬಿಟ್ಟು ಕೊಲೆ ಆಗಕ್ ದಯವಿಟ್ಟು ಮಾಡ್ಬೇಡ್ರಿ ಅಂತೇಳಿ ನಮ್ಮ ಎರಡು.